BJP rebel ಶಾಸಕ ಬಸನಗೌಡ ಪಾಟೀಲ್ Yatnal ಸದ್ಯ ರಾಜ್ಯ ರಾಜಕೀಯದಲ್ಲಿ ಹೊಸ ಚರ್ಚೆಗೆ ಕಾರಣರಾಗ್ತಾ ಇದ್ದಾರೆ. BY Vijayendra ಅವರನ್ನ ಏನಾದ್ರೂ ಮಾಡಿ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ಒಂದಲ್ಲ ಒಂದು ಪ್ರಯತ್ನವನ್ನ ಪ್ರತಿನಿತ್ಯ ಮಾಡ್ತಾನೆ ಇದ್ದಾರೆ. ಈಗ ಅದರ ಭಾಗವಾಗಿ Yatnal ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಮತ್ತೊಂದು Lingayath ಮುಖಂಡರ ಸಭೆ ಮಾಡಿದ್ದಾರೆ. ಈ ಸಭೆಗೆ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್, ಬಿಜೆಪಿ ನಾಯಕ ಬಿಪಿ ಹರೀಶ್ ಹಾಜರಿದ್ದರು. ಈ ಮೂಲಕ ವಿಜಯೇಂದ್ರ ಪರವಾಗಿರುವಂತಹ ಬಿಜೆಪಿ ನಾಯಕರಿಗೇನೆ ಟಾಂಟ್ ಕೊಟ್ಟಿದ್ದಾರೆ. Lingayath ನಾಯಕತ್ವ, ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ಕೆಳಗಿಳಿಸುವ ವಿಚಾರ, ಮುಂದಿನ ನಡೆ, ಕಾರ್ಯತಂತ್ರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಹಾಗೆ ದೆಹಲಿಗೆ Lingayath ಮುಖಂಡರ ನಿಯೋಗವನ್ನ ಕೊಂಡೊಯ್ಯೋದ್ರ ಬಗ್ಗೆ ಕೂಡ ಸಮಾಲೋಚನೆಯನ್ನ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. Amit Sha ಸೂಚನೆಯಂತೆ ದೆಹಲಿಯಲ್ಲಿ ಲಿಂಗಾಯತರ ನಿಯೋಗವನ್ನ ಸಂಘಟನೆ ಮಾಡೋದಕ್ಕೆ Yatnal ಯೋಜನೆಯನ್ನ ರೂಪಿಸಿದ್ದಾರೆ. ದೆಹಲಿಯಲ್ಲಿ Lingayath ಸಮುದಾಯದ ರಾಜಕೀಯ ಬಲ ಪ್ರದರ್ಶನ ಮಾಡೋದಕ್ಕೆ ಒಂದು ತಂತ್ರಗಾರಿಕೆ ಮಾಡ್ತಾ ಇದ್ದು, ವಿರೋಧಿಗಳಿಗೆ Lingayath ಅಸ್ತ್ರದ ಮೂಲಕವೇ ಟಕ್ಕರ್ ಕೊಡೋದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ದೆಹಲಿಯಲ್ಲಿ Lingayath ಸಮುದಾಯದ ರಾಜಕೀಯ ಬಲ ಪ್ರದರ್ಶನ ಮಾಡೋದಕ್ಕೆ ಒಂದು ಪ್ಲಾನ್ ಮಾಡಲಾಗ್ತಾ ಇದೆ. ಈಗ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕಾಗಿ ಸಾಕಷ್ಟು ಪೈಪೋಟಿ ಇರೋದ್ರಿಂದ ಪಕ್ಷದೊಳಗಿನ ವಿರೋಧಿಗಳಿಗೆ Lingayath ಅಸ್ತ್ರವನ್ನ ಬಳಸೋ ಪ್ರಯತ್ನ ಪಕ್ಷದಲ್ಲಿ ಒಂದಷ್ಟು ಒತ್ತಡಗಳನ್ನ ಜಾಸ್ತಿ ಮಾಡಬಹುದು. Yatnal ಹೊಸ ಪಕ್ಷ ಸ್ಥಾಪನೆ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ ರಾಜಕೀಯ ವಲಯದಲ್ಲಿ. ಯಡಿಯೂರಪ್ಪನವರು ಅಂದಿನ ದಿನಗಳಲ್ಲಿ ಹೇಗೆ ಬಿಜೆಪಿ ಬಿಟ್ಟು ಹೊಸ ಪಕ್ಷ ಶುರು ಮಾಡಿ ನಂತರ ಮತ್ತೆ ಬಿಜೆಪಿಗೆ ಸೇರ್ಕೊಂಡ್ರೋ ಅದೇ ಹಾದಿಯಲ್ಲಿ Yatnal ಕೂಡ ಹೋಗೋ ಸಾಧ್ಯತೆ ಇದೆ. ಹೈಕಮಾಂಡ್ ಇವರ ವಿರುದ್ಧ ಏನಾದರೂ ಕ್ರಮ ತೆಗೆದುಕೊಂಡ್ರೆ ಹೊಸ Hindu ಪಕ್ಷವನ್ನ ಸ್ಥಾಪನೆ ಮಾಡೋ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. Yatnal ಅವರ ಹೊಸ ಪಕ್ಷ ಹಿಂದುತ್ವದ ನಿಲುವಿನೊಂದಿಗೆ ಬರಬಹುದು ಅನ್ನೋ ಮಾತುಗಳು ಕೂಡ ಇದೆ. ಈ ಪಕ್ಷ 70ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸ್ಪರ್ಧಿಸುತ್ತೆ ಅನ್ನೋ ಮಾತು ಕೂಡ ಕೇಳಿಬರ್ತಾ ಇದೆ. ಇದರಿಂದ ಕರ್ನಾಟಕದ ಬಿಜೆಪಿಯಲ್ಲಿ ಒಂದ್ ರೀತಿ ಮತ ಬ್ಯಾಂಕ್ ಆಗಿರೋ Lingayath ಸಮುದಾಯದಲ್ಲೇ ಒಂದಷ್ಟು ಡಿವೈಡ್ ಆಗೋ ಚಾನ್ಸಸ್ ಕೂಡ ಇದೆ. Yatnal ಅವರ ಈ ನಡೆ ಬಿಜೆಪಿಗೆ ಒಂದು ಹೊಸ ತಲೆನೋವನ್ನ ತಂದಿಟ್ಟಿದೆ. ಹೈಕಮಾಂಡ್ ಕೂಡ ಈ ಬಗ್ಗೆ ತಲೆ ಕೆಡಿಸಿಕೊಂಡಿದೆ. Yatnal ಅವರನ್ನ ಸಮಾಧಾನ ಪಡಿಸೋ ಸಲುವಾಗಿ ಹೈಕಮಾಂಡ್ ಅನೇಕ ಆಲೋಚನೆಗಳನ್ನ ಮಾಡ್ತಾ ಇದೆ. ಆದರೆ ಆರ್ಎಸ್ಎಸ್ ಮುಖಂಡ ಮುಕುಂದ್ ಅವರ ಜೊತೆ ಚರ್ಚೆ ನಡೆಸಿದ ಮೇಲೆ Yatnal ಈ ನಿರ್ಧಾರ ತೆಗೆದುಕೊಳ್ಳೋ ಸಾಧ್ಯತೆ ಕೂಡ ಇದೆ. ಬಿಜೆಪಿಯ Lingayath ರಾಜಕೀಯ ಈಗ ತೀವ್ರ ತಿರುವನ್ನ ಪಡೆದುಕೊಳ್ಳಬಹುದು. ಮುಂದಿನ ದಿನಗಳಲ್ಲಿ Yatnal ಅವರು ಹೊಸ ಪಕ್ಷ ಘೋಷಣೆಯನ್ನ ಮಾಡ್ತಾರಾ ಅಥವಾ ಪಕ್ಷದ ಒಳಗೇನೆ ಉಳ್ಕೊಂಡು ಬದಲಾವಣೆ ತರೋದಕ್ಕೆ ಟ್ರೈ ಮಾಡ್ತಾರಾ ಅನ್ನೋದು ಸದ್ಯಕ್ಕಿರೋ ಕುತೂಹಲ. ಆದ್ರೆ ಇಂತಹ ಒಂದು ಬೆಳವಣಿಗೆಗೆ ಹೈಕಮಾಂಡ್ ದಾರಿ ಮಾಡಿಕೊಡೋ ಚಾನ್ಸಸ್ ಅಂತೂ ಇಲ್ಲ. ಮತ್ತೆ ಕರೆಸಿ ವಾರ್ನಿಂಗ್ ಕೊಡಬಹುದು, ಸಮಾಧಾನ ಮಾಡಬಹುದು, ಈ ಥರದ ಒಂದಷ್ಟು ಪ್ರಯತ್ನಗಳನ್ನ ಮಾಡಬಹುದು. ಆದ್ರೆ Yatnal ಅವರಿಗೆ ಇದೊಂದು ರೀತಿ ಪ್ರತಿಷ್ಠೆಯ ಪ್ರಶ್ನೆಯಾಗಿ ಕೂಡ ಉಳ್ಕೊಳ್ಳುತ್ತೆ. ಯಾಕಂದ್ರೆ ಬಹಳಷ್ಟು ದಿನಗಳಿಂದ ಮತ್ತೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆಗಬಾರದು ಅಂತ ನಾನಾ ರೂಪದಲ್ಲಿ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ, ರಣತಂತ್ರಗಳನ್ನ ಹೆಣಿತಾ ಇದ್ದಾರೆ. ಇಷ್ಟೆಲ್ಲವನ್ನೂ ಮಾಡಿ ಮತ್ತೆ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಹೋಗುತ್ತೆ ಅಂತಂದ್ರೆ ಒಂದ್ ರೀತಿ ಮುಖಭಂಗವಾದ ಹಾಗೇನೆ ಆಗತ್ತೆ. ಹೀಗಾಗಿ ಮತ್ತೆ ವಿಜಯೇಂದ್ರ ಕೈ ಕೆಳಗೆ ಇರೋದ್ರ ಬದಲು, ಅಂದ್ರೆ ರಾಜ್ಯಾಧ್ಯಕ್ಷನಾಗಿ ವಿಜಯೇಂದ್ರ ಅವರು ಆಯ್ಕೆಯಾದ್ರೆ ಮತ್ತೆ ಅವರನ್ನ ಮಾತು ಕೇಳುವಂತ ಪ್ರಮೇಯ ಕ್ರಿಯೇಟ್ ಆಗಬಾರದು ಅಂತ ಅಂದ್ರೆ ಪಕ್ಷವನ್ನ ತೊರೆಯೋ ನಿರ್ಧಾರವನ್ನ ಮಾಡಬಹುದು. ಹೇಗಿದ್ರೂ ಒಂದ್ ರೀತಿ Hindu ಫೈರ್ ಬ್ರ್ಯಾಂಡ್ ಅಂತ ಹೆಸರನ್ನ ಪಡೆದುಕೊಂಡಿದ್ದಾರೆ. ಹೊಸ ಪಕ್ಷವನ್ನ ಕಟ್ಟಿ ಬಿಜೆಪಿಗೇನೆ ಟಕ್ಕರ್ ಕೊಡುವಂತಹ ವಿದ್ಯಮಾನಗಳು ನಡೆದ್ರೂ ನಡಿಬಹುದು.